ಹಾಯ್ ಫ್ರೆಂಡ್ಸ್, ಈಗ ನಾವು ಪ್ರೊಸೆಷನ್ ನೋಡಲಿಕ್ಕೆ ಹೊರಟಿದ್ದೇವೆ. ಇದು ಸಂಘನಿಕೇತನದ್ದು ಮತ್ತು ಕೆ ಎಸ್ ಆರ್ ಟಿ ಸಿದ್ದು. ನಾನು ರೆಡಿಯಾಗಿದ್ದೇನೆ, ಶಿವಾನಿ ಅಲ್ಲಿ ರೆಡಿ ಆಗ್ತಾ ಇದ್ದಾಳೆ.
ಒಂದು ಕೂದಲು ಸರಿ ಇಲ್ಲ ಮಾತ್ರ,
ಅವಳದ್ದು ಕೂದಲು ಸರಿ ಇಲ್ಲ ಅಂತೆ,
ಒಂಥರ ಆಯಿಲಿ ಆಯಿಲಿ ಕಾಣ್ತಾ ಉಂಟು. ಬೇಡ.
ಅವಳದ್ದು ಬೇಡ ಅಂತ ಇವತ್ತು ವಿಡಿಯೋ ತೆಗೆಯೋದು.
ಬೇಡ ಬಿಡಿ. ಇಲ್ಲಿ ನೋಡಿ ಅಂತೆ, ಇದು ಬಟರ್ಫ್ಲೈ. ಆವಾಗದಿಂದ ಇಲ್ಲಿ ಕುತ್ಕೊಂಡಿದ್ದೆ, ಹೋಗುದೇ ಇಲ್ಲ. ಕ್ಯೂಟ್ ಉಂಟಲ್ವ ಇದು. ಇಲ್ಲಿ ನೋಡಿ ಅಂತೆ, ಮೇಲೆ ಬರ್ಡ್ಸ್ ಸರ್ಕಲ್ ಸರ್ಕಲ್ ಮಾಡ್ತಾ ಉಂಟು ಆ ಬಿಲ್ಡಿಂಗಿಗೆ. ನೋಡಿ ಇನ್ನೊಂದ್ಸತಿ. ಹಾಯ್ ಫ್ರೆಂಡ್ಸ್, ನಾವಿಲ್ಲಿ ಬಟ್ಟೆ ಹಾಕ್ಲಿಕ್ಕೆ ಬಂದಿದ್ವಿ. ಇಲ್ಲಿ ಬಟ್ಟೆ ಹಾಕ್ತಾ ಇದ್ದಾರೆ ಅಮ್ಮ. ಇದು ಎಂತ ಟ್ಯಾರಿಸ್ ಅಲ್ಲಿ ಬಟ್ಟೆ ಹಾಕ್ಲಿಕ್ಕೆ ಬನ್ನಿ. ನೋಡಿ, ಇಲ್ಲಿ ಬಟ್ಟೆ ಹಾಕ್ತಾ ಇದ್ದಾರೆ. ಇದು ಈಗ ತೆಗಿತಾ ಇದ್ದಾರೆ, ಮತ್ತೆ ಹಾಕ್ತಾರೆ. ಈಗ ತೆಗೆದು ಬಟ್ಟೆ ಹಾಕ್ತಾರೆ.
ಇವತ್ತು ಸ್ವಲ್ಪ ಬಟ್ಟೆ ಹಾಕುವಾಗ ಲೇಟ್.
ಇದು ನಂದು ಯೂನಿಫಾರ್ಮ್ ಎಲ್ಲ ಎಲ್ಲ.
ಎಕ್ಸಾಮ್ ಯಾವಾಗ ಇನ್ನು?
ಇನ್ನು ಮಂಡೇ ಎಕ್ಸಾಮ್.
ಮಂಡೆಯಿಂದ ಎಕ್ಸಾಮಾ?
ಹ್ಮ್.
ಕಂಟಿನ್ಯೂಸ್?
ಹ್ಮ್, ಇಲೆವೆನ್ ತನಕ ಉಂಟು.
ಹಾಗಾದ್ರೆ ಗಮ್ಮತ್ತು.
ಇಲ್ಲಪ್ಪ, ಗಮ್ಮತ್ತಂತ.
ಓದ್ಬೇಕಲ್ಲ ಎಕ್ಸಾಮ್ಗೆ.
ಹೌದದೇ. ಸೆವೆನ್ ಸೆವೆನ್ ಸಬ್ಜೆಕ್ಟ್ಸ್ ಉಂಟು. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಕ್ಟಿಕಲ್ಸ್, ಸ್ವಲ್ಪ ಸ್ವಲ್ಪ ಥಿಯರಿ. ಸೊ ಹಾಗೆ. ಇದು ನಮ್ದು ಟಾವೆಲ್ ಅಲ್ಲ?
ಹೌದೌದು, ನಾನು ತಂದದ್ದು.
ಹಾಕಿ ಅದು. ಆ ಮೂನ್ ಹೋಯ್ತು.
ಇದು ನಾನು ಇಟ್ಟು ಬರ್ತೇನೆ ಆಯ್ತಾ?
ಆ ಆಯ್ತಾಯ್ತು.
ಬಟ್ಟೆ ಅಲ್ಲಿ ಇಟ್ಟು ಬರ್ತೇನೆ.
ಮೂನಲ್ಲಿ ಹೈಡ್ ಆಯ್ತು ಈಗ. ಮೂನ್ ಇತ್ತಲ್ಲಿ, ಈಗ ಹೈಡ್ ಆಯ್ತು.
ಆ್ಯಕ್ಚುಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, because actually ಇದು ನಮ್ಮದು ಸ್ವಲ್ಪ ಎಂತ ಹೇಳ್ತಾರೆ, ನಾನು ಬ್ಯುಸಿ ಇದ್ದೆ ಆ್ಯಕ್ಚುಲಿ. ಸೊ ಹಾಗೆ ನನಗೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನೀಗ ಮಾಡ್ತಾ ಇದ್ದೇನೆ. ಓದುದಲ್ವಾ, ವಾಕ್ ಮಾಡಬೇಕಲ್ಲ. ನಾವು ಸ್ವಲ್ಪ ವಾಕ್ ಮಾಡಿ ಮತ್ತೆ ಓದುವ ನಂತರ. ನಾನಿವತ್ತು ಬೇಲ್ಪುರಿ ಶೇಪುರಿ ತಿಂದದ್ದು ಕಾಫಿಗೆ, ಅಂದರೆ ಟೀಗೆ, ಈವ್ನಿಂಗ್ ಇದು ಟೀಗೆ. ಸೊ ಹಾಗೆ ಈಗ ವಾಕ್ ಮಾಡುದು. ವಾಕ್ ಮಾಡ್ತಾ ಇದ್ದೇನೆ. ಗಂಟೆ ಸಿಕ್ಸ್ ಫಾರ್ಟಿ ನೈನ್. ನೀವು ಯಾಕೆ ಅದು ಸರ್ಕಸ್ ಮಾಡುದು ಅದರಲ್ಲಿ? ಹೌದಾ? ಓಡುವ ನೀವೆಂತದು?
ಇಲ್ಲಿ ಒಂದು ಇಲ್ಲಿ ಒಂದು ಗಮ್ಮ ಚಂದ ಎಂತ ಗೊತ್ತುಂಟಾ, ವಾಕ್ ಮಾಡುವಾಗ ಎಲ್ಲ ಫ್ಲೈಟ್ ಎಲ್ಲ ನೋಡ್ಬೋದು. ಈ ಸೈಡಿಂದ ಸಹ ಹೋಗ್ತಾ ಇರ್ತದೆ ಫ್ಲೈಟ್, ಮತ್ತೆ ಆ ಸೈಡ್ ಹೋಗುವಾಗ.
ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ತುಂಬ ಇದಾಯ್ತು, ಅಂದರೆ ಸ್ವಲ್ಪ ಕಾಮ್ ಏರಿಯಾ ಅಲ್ಲ, ಸೊ ಹಾಗೆ ನನಗೆ ವಾಕ್ ಎಲ್ಲ ಮಾಡುವಾಗ ತುಂಬ ಫೈನ್, ಅಂದರೆ ಕಾಮ್ ಹಾಗೆ. ಅಮ್ಮ ಎಲ್ಲಿದ್ದಾರೆ? ಬನ್ನಿ ನೋಡುವ. ಅಮ್ಮ ಇಲ್ಲಿ ಮೂಲಂಗಿ ಪಲ್ಯ ಮಾಡ್ತಾ ಇದ್ದಾರೆ.
ಬೆಳ್ಳುಳ್ಳಿ ಒಂದು ಐದಾರು ತಗೊಂಡಿದ್ದೇನೆ, ತೆಂಗಿನೆಣ್ಣೆ, ನಂತರ ಗಿಡ್ಡ ಮೆಣಸು, ಇದು ಸ್ವಲ್ಪ ಫ್ರೈ ಮಾಡಬೇಕು. ಮೂಲಂಗಿಯನ್ನು ಈ ರೀತಿ ಕಟ್ ಮಾಡಿ ಒಂದೆರಡು ಮೂರು ಸಲ ತೊಳೆದು ತಂದಿದ್ದೇನೆ. ಬೆಳ್ಳುಳ್ಳಿ ಫ್ರೈ ಆಗಿದೆ, ಈಗ ಮೂಲಂಗಿಯನ್ನು ಹಾಕೋದು. ನಂತರ ಉಪ್ಪು ಹಾಕೋದು. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇದು ಇನ್ನು ಬೇಯಬೇಕು.
ನನಗೆ ಸ್ವಲ್ಪ ನೇಲ್ ಪಾಲಿಶ್ ರಿಮೂವ್ ಮಾಡ್ತೇನೆ. ಇದು ನೇಲ್ ಪಾಲಿಶ್ ರಿಮೂವ್ ಮಾಡ್ತೇನೆ.
ಒಂದೇ ಕೆಲಸ, ಒಮ್ಮೆ ರಿಮೂವ್ ಮಾಡುದು, ಒಮ್ಮೆ ಹಾಕುದು, ಒಮ್ಮೆ ತೆಗೆಯುದು, ಇದೇ ಆಯ್ತು.
ಎಂತ ಮಾಡುದು ಮತ್ತೆ?
ಮತ್ತೆ ಎಂತ ಮಾಡುದು, ಬೇರೆ ಕೆಲಸ ಎಂತ ಇಲ್ಲ, ಬೋರ್ ಆಗ್ತದೆ. ಈಗ ಅದಕ್ಕೆ ಕಲರ್ ತಾಗ್ತದೆ ಕವರಿಗೆ. ಯಾವುದೆಲ್ಲ ಕಲರ್ ಉಂಟು ನೇಲ್ ಪಾಲಿಶ್ ನಿನ್ನ ಹತ್ರ? ನೋಡು,
ರೆಡ್ ಉಂಟು, ಪರ್ಪಲ್ ಉಂಟು, ವೈಟ್ ಉಂಟು, ಗೋಲ್ಡನ್ ಉಂಟು, ಮೆರೂನ್ ಉಂಟು,
ಒಂದು ಅಂಗಡಿ ಇಡುವ, ಫ್ಯಾನ್ಸಿ ಅಂಗಡಿ.
ಮತ್ತೆ ಇದು ಎಂತ ಶೈನಿಂಗ್ ಕಲರ್ ಉಂಟು, ಎಲ್ಲ ಉಂಟು. ಆದರೆ ಅದು ಗಟ್ಟಿಯಾಗಿದೆ.
ಮತ್ತೆಂತ ಗಟ್ಟಿ ಆದ್ರೆ ಬಿಸಾಡುದು ಅದು, ಮತ್ತೆ ಎಂತ ಪ್ರಯೋಜನ.
ಹ್ಮ್. ಒಂದು ಎರಡು ಮೂರು ಗಟ್ಟಿ ಆಗ್ಲಿಲ್ಲ, ಬೇರೆ ಎಲ್ಲ ಗಟ್ಟಿಯಾಗಿದೆ.
ಮೊನ್ನೆ ಅಲ್ಲಿ ನಮ್ದು ಬಾಲ್ಕನಿಯಲ್ಲಿ ಒಂದು ಬಟರ್ಫ್ಲೈ ಇತ್ತು, ಅದರದೊಂದು ವಿಡಿಯೋ ಮಾಡಿದ್ದೇನೆ.
ಹ್ಮ್ ಹೌದು, ಅದು ಕ್ಯೂಟ್ ಉಂಟು. ಅದು ಎಂತ, ಅದು ನಾನು ಅಂದ್ರೆ ಎಂತ ಅದಕ್ಕೆ
ಮತ್ತಿದು ಬಾರಿ ಕಷ್ಟದಲ್ಲಿ ಮಾಡಿದ್ದು, ನಂಗೆ ಹೆದರಿಕೆ ಸಹ ಆಗ್ತಾ ಇತ್ತು. ಏನು ಮಾಡುದಿಲ್ಲ ಅದು ಬಟರ್ಫ್ಲೈ, ಆದ್ರೂ ಮೆಲ್ಲ ಅದರ ಹತ್ತಿರ ಹೋಗಿ ತೆಗ್ದಿದ್ದೇನೆ.
Wow!
ಮತ್ತೆ ಇನ್ನು ಮುಂದೆ ಎಲ್ಲ ತೆಗಿಲಿಕ್ಕೆ ಹೋದ್ರೆ ಅದು ನಂದು ಮೊಬೈಲ್ ಕೆಳಗೆ ಬಿದ್ರೆ, ಅದಕ್ಕೆ ಆದಷ್ಟು ನಾನು ತೆಗಿಲಿಕ್ಕೆ ನೋಡಿದ್ದೇನೆ.
ತೆಗಿತಾ ಇದ್ದೇನೆ.
ಅದು ಹೀಗೆ ನೋಡುವಾಗ ಇಷ್ಟು ಇದು ಕಲರ್ ಹಾಗೆ ಕಾಣುದಿಲ್ಲ, ಅದರದ್ದು ಎಂತ ಆ ಆರೆಂಜ್ ಕಲರ್, ಅದರ ಮೇಲೆ ಬ್ಲ್ಯಾಕ್ ಡಾಟ್ ಆಗಿ ಎಷ್ಟು ಚಂದ ಇತ್ತು ಗೊತ್ತುಂಟು.
ಆ ಆರೆಂಜ್ ಕಲರ್.
ಹಾರುವಾಗ ಹಾರುವಾಗ ಅದರದ್ದು ರೆಕ್ಕೆ ಕಾಣ್ತದೆ,
ಎಲ್ಲಿ ಬಂದು ಕೂತಿದ್ದಾಯ್ತಾ, ಎಲ್ಲಿ ಬಂದು ಕೂತಿದ್ದದು. ಆ ಅದೆಂತ ಅದು ನಾನು ಆ
ಎಷ್ಟು ಚಂದ ಒಂಥರ ಆರೆಂಜ್ ಆಗಿ ಅದರ ಮೇಲೆ ಬ್ಲ್ಯಾಕ್ ಡಾಟ್ ಡಾಟ್ ಅಲ್ಲಿ, ಮತ್ತೆ ಪುನಃ ಅಲ್ಲಿ ಹಾರಿ ಹೋಯ್ತಲ್ಲ ಮೇಲೆ, ಆಗ ನೋಡಿದೆ ನಾನು, ಭಾರಿ ಚಂದ ಮಾತ್ರ.
ಹಾ ಹಾ ಹೌದು. ಹ್ಮ್
ಓದುದು ಮುಖ್ಯ ಅಲ್ಲ, ಇದೇ ಮಾಡಿ ಕುತ್ಕೊಳ್ಳುದಲ್ಲ, ಅದೆಲ್ಲ ಇದು ಮಾಡು ಆಯ್ತು.
ಹೌದು, ಇನ್ನು ಓದ್ಬೇಕು. ಅಲ್ಲ, ಎಡಿಟಿಂಗ್ ಮಾಡ್ಬೇಕೀಗ.
ಹ್ಮ್, ಅದು ಬೇಗ ಬೇಗ ಹಾಕು ಮತ್ತೆ.
ಬೇಗ ಬೇಗ ಹಾಕ್ಲಿಕ್ಕೆ ಆಗುದಿಲ್ಲ, ಅದು ಟೈಮ್ ಆಗ್ತದೆ, ಟೈಮ್ ಆಗ್ತದೆ, ಸ್ವಲ್ಪ ಆದ್ರೂ ಸಹ ಟೈಮ್ ಆಗ್ತದೆ. ನೋಡಿ, ತೆಗ್ದಾಯ್ತು. ಇನ್ನು ಇನ್ನು ಓದ್ಲಿಕ್ಕೆ ಹೋಗ್ಬೇಕು ನನಗೆ.
Oh my god.
So ಹಾಗೆ.
ಅಂತೆ. ಇದು ಎಂತ ಮಾಡಿದ್ದಾರೆ ಗೊತ್ತಾ? ಇದು ಆಕ್ಚುಲಿ ಒಂದು ಚಿಕ್ಕದೊಂದು ಇದ್ರಲ್ಲಿತ್ತು, ಪಾಟ್ ಅಲ್ಲಿ ಇತ್ತು. ಇದು ಚೇಂಜ್ ಮಾಡಿದ್ದಾರೆ. ಇದರ ಬೇರೆಲ್ಲ ತುಂಬಾ ಸ್ಪ್ರೆಡ್ ಆಗ್ತಾ ಉಂಟು. ಸೊ ಹಾಗೆ ಅದು ಚೇಂಜ್ ಮಾಡಿದ್ದಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ ಮನಿ ಪ್ಲಾಂಟ್. ಸಣ್ಣದೊಂದು ಸಣ್ಣದೊಂದು ಪಾಟ್ ಇತ್ತಾಯ್ತಾ, ಅದರಲ್ಲಿ ನೀರು ಹಾಕಿ ಮನಿ ಪ್ಲಾಂಟ್ ಹಾಕಿದ್ದಾರೆ. ಅದು ಸ್ವಲ್ಪ ಜೀವ ಆಗಿದೆ. ಮೊನ್ನೆ ಹೇಳಿದ್ದಲ್ಲ ಹೀಗೆ ಹಾಕಿದ್ದಾರೆ ಅಂತ, ಅದು ಸ್ವಲ್ಪ ಜೀವ ಆಗಿದೆ ನೋಡಿ. ಸ್ವಲ್ಪ ಅದರ ಬೇರೆಲ್ಲ ಬರ್ತಾ ಉಂಟು. ಸೊ ಅದು ಸ್ವಲ್ಪ ಜೀವ ಆಗಿದೆ.
ನಿಂದಾಯ್ತಾ ನೆಲ್ ಪಾಲಿಶ್ ಎಲ್ಲ ಹಾಕಿ?
ಹೌದು.
ಹ?
ಹ್ಮ್ ಇಲ್ಲಿ ಇಡುವ, ಇರ್ಲಿ ಅದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್. ನೋಡುವ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಬಾಯ್.
Goodbye.